Hi friends, welcome to Tejas Kannada vlog. ಇವತ್ತು ನವರಾತ್ರಿ ಹಬ್ಬದ ನಾಲ್ಕನೇ ದಿನ. ಪೂಜೆ ಹೇಗೆ, ಮಹತ್ವ ಹೇಗೆ, ಮುಹೂರ್ತ, ಮಂತ್ರ, ಶ್ಲೋಕ ಇಷ್ಟು ಹೇಳ್ತಾ ಹೋಗ್ತೀನಿ. ಇವತ್ತು ಬಣ್ಣ ಬಂದು ಆರೆಂಜ್ ಕಲರ್. ಸೂಕ್ಷ್ಮಾಂಡ ದೇವಿ ಆರಾಧನೆ ಮಾಡೋದ್ರಿಂದ ನಮಗೆ ತುಂಬ ಅನುಕೂಲ ಇರುತ್ತೆ. ಯಾರು ಯಾವುದೇ ರೀತಿ ಕೆಡುಕು ಮಾಡಿದ್ರೂ ನಮಗೆ ಅದು ಆಗೋದಿಲ್ಲ. ಈ ಪೂಜೆ ಮಾಡೋದ್ರಿಂದ ನಮಗೆಲ್ಲ ರೀತಿ ಸಮಸ್ಯೆಗಳು ಸಹ ದೂರ ಆಗತ್ತೆ. ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ಓದ್ಬೋದು ನೀವು. ಆ ತಾಯಿ ಆರಾಧನೆ ಮಾಡೋದ್ರಿಂದ ನಮಗೆಲ್ಲ ರೀತಿ ಕಷ್ಟಗಳು ಸಹ ನಿವಾರಣೆ ಆಗುತ್ತೆ. ತಾಯಿಗೆ ಅಲಂಕಾರ ಮಾಡೋದಾದರೆ ಬಿಳಿ ಹೂವು ಇಲ್ಲ ಕೆಂಪು ಹೂವಿಂದ ಅಲಂಕಾರ ಮಾಡ್ಬೋದು. ತಾಯಿಯ ಶ್ಲೋಕ ಯಾವುದು ಅಂದರೆ ನಿಮಗೆ ಈಸಿಯಾಗಿರೋದು, ಯಾ ದೇವಿ ಸರ್ವಭೂತೇಷು ಮಾ ಸೂಕ್ಷ್ಮಾಂಡ ರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಶ್ಲೋಕ ಹೇಳಿದ ಮೇಲೆ ಈ ವಿಡಿಯೋ ಎಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂತ ನಾನು ಭಾವಿಸ್ತೀನಿ. Thank you for watching the video. Thank you so much.